ಹಾಯ್ ಫ್ರೆಂಡ್ಸ್, ಕರ್ನಾಟಕದಲ್ಲಿ ಮಳೆಗಾಲ ಈಗ ತಾನೇ ಪ್ರಬಲ ಸ್ವರೂಪ ತೋರಿಸ್ತಾ ಇದೆ. ಕಳೆದ ಕೆಲವು ದಿನಗಳಿಂದ ರಾಜ್ಯದ ಅನೇಕ ಭಾಗಗಳಲ್ಲಿ ಅತಿ ಹೆಚ್ಚು ಮಳೆ ಆಗ್ತಾ ಇದ್ದು, ಹವಾಮಾನ ಇಲಾಖೆ ಇದೀಗ ತುರ್ತು ಎಚ್ಚರಿಕೆಯನ್ನು ಘೋಷಿಸಿದೆ. ಕರ್ನಾಟಕದ ಹದಿನಾಲ್ಕು ಜಿಲ್ಲೆಗಳಿಗೆ ಗುಡುಗು ಸಹಿತ ರಣಮಳೆಯ ಭಾರಿ ಎಚ್ಚರಿಕೆ ನೀಡಲಾಗಿದ್ದು, ಜನರು ಹೆಚ್ಚು ಜಾಗರೂಕರಾಗಿರಬೇಕು ಅಂತ ಸೂಚಿಸಲಾಗಿದೆ. ಮಳೆಯ ತೀವ್ರತೆ ಹೆಚ್ಚಾಗುವ ಸಾಧ್ಯತೆ ಇರೋದ್ರಿಂದ ಸಾಮಾನ್ಯ ಜನರು ಹಾಗೂ ಕೃಷಿಕರು ಹವಾಮಾನ ಇಲಾಖೆಯ ಸೂಚನೆಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು. ವಿಶೇಷವಾಗಿ ಕಡಲ ತೀರ ಪ್ರದೇಶಗಳು, ಮಲೆನಾಡು ಹಾಗೂ ಕೆಲವು ಒಳನಾಡು ಜಿಲ್ಲೆಗಳಲ್ಲಿ ಕೂಡ ರಣಮಳೆ, ಮಿಂಚು ಹಾಗೂ ಭಾರೀ ಒಂದು ಗಾಳಿಯ ಸಾಧ್ಯತೆ ಇರೋದ್ರಾಗಿ ಅಧಿಕಾರಿಗಳು ತಿಳಿಸಿದ್ದಾರೆ. ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ, ಶಿವಮೊಗ್ಗ, ಚಿಕ್ಕಮಗಳೂರು, ಕೊಡಗು, ಹಾಸನ, ಬೆಳಗಾವಿ, ಧಾರವಾಡ, ಹಾವೇರಿ, ಬಾಗಲಕೋಟೆ, ವಿಜಯಪುರ, ಗದಗ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಲ್ಲಿ ರೆಡ್ ಅಲರ್ಟ್ ಅನ್ನ ಪಟ್ಟಿಯಲ್ಲಿ ಇವೆ. ಈ ಜಿಲ್ಲೆಗಳಲ್ಲಿ ಮುಂದಿನ ನಲವತ್ತೆಂಟು ಗಂಟೆಗಳ ಕಾಲ ನಿರಂತರ ಮಳೆಯಾಗುವ ನಿರೀಕ್ಷೆ ಇದೆ. ರೈತರು ಬೆಳೆ ರಕ್ಷಣೆಗೆ ತುರ್ತು ಕ್ರಮ ಕೈಗೊಳ್ಳುವುದು ಅಗತ್ಯ. ಕಾಫಿ, ಅಕ್ಕಿ, ತರಕಾರಿ ಬೆಳೆಗಳಲ್ಲಿ ನೀರಿನ ನುಗ್ಗುವಿಕೆ ತಪ್ಪಿಸೋದಕ್ಕೆ ಕ್ರಮವನ್ನು ಕೈಗೊಳ್ಳಬೇಕು. ಮೀನುಗಾರಿಕೆ ಮೀನುಗಾರಿಕೆ ಸಮುದ್ರಕ್ಕೆ ಹೋಗಬಾರ್ದು ಅಂತ ತೀವ್ರ ಎಚ್ಚರಿಕೆಯನ್ನು ನೀಡಲಾಗಿದೆ. ಬಲವಾದ ಗಾಳಿ ಹಾಗೂ ಎತ್ತರದ ಒಂದು ಅಲೆಗಳ ಸಾಧ್ಯತೆ ಇರೋದ್ರಿಂದ ಕರಾವಳಿ ಪ್ರದೇಶಗಳಲ್ಲಿ ಒಂದು ಸುರಕ್ಷಿತ ಒಂದು ಸ್ಥಳಗಳಿಗೆ ತೆರಳಬೇಕು. ಇನ್ನು ನಗರ ಪ್ರದೇಶಗಳಲ್ಲಿ ನೀರು ನುಗ್ಗೋದು, ಮರ ಬೀಳೋದು ಹಾಗೂ ವಿದ್ಯುತ್ ತಂತಿ ಒಂದು ಕಳಚುವ ಅಪಾಯ ಇರೋದ್ರಿಂದ ಅನಗತ್ಯವಾಗಿ ಮನೆ ಹೊರಗೆ ಹೋಗೋದನ್ನು ತಪ್ಪಿಸೋದಕ್ಕೆ ಉತ್ತಮ ಅಂತ ಹೇಳ್ತಾರೆ. ಹವಾಮಾನ ತಜ್ಞರ ಪ್ರಕಾರ ಈ ಬಾರಿ ಮಳೆಯ ತೀವ್ರತೆ ಸಾಮಾನ್ಯಕ್ಕಿಂತ ಹೆಚ್ಚು ಇರುವ ಸಾಧ್ಯತೆ ಇದೆ. ವಾಯುಮಂಡಲದಲ್ಲಿ ಉಂಟಾದ ಒಂದು ಕಡಿಮೆ ಒತ್ತಡ ಹಾಗೂ ಬಂಗಾಳ ಕೊಲ್ಲಿಯಲ್ಲಿನ ಹವಾಮಾನ ಬದಲಾವಣೆಗಳಿಂದ ಮಳೆ ಪ್ರಮಾಣ ಜಾಸ್ತಿ ಆಗುವ ಸಾಧ್ಯತೆ ಇದೆ. ಕಳೆದ ವರ್ಷಗಳಿಂದ ಈ ವರ್ಷ ಮಳೆಯ ಒಂದು ತೀವ್ರತೆ ಹೆಚ್ಚಿರೋದ್ರಿಂದ ಜಿಲ್ಲಾಡಳಿತಗಳು ಈಗಲೇ ತುರ್ತು ಸಿದ್ಧತೆ ಮಾಡಿಕೊಳ್ತಾ ಇವೆ. ಗ್ರಾಮ ಪಂಚಾಯಿತಿಗಳು, ತಾಲೂಕು ಕಚೇರಿಗಳು ಮತ್ತು ಜಿಲ್ಲಾಧಿಕಾರಿ ಕಚೇರಿಗಳು ಗ್ರಾಮಸ್ಥರಿಗೆ ಎಚ್ಚರಿಕೆ ನೀಡಲು ಮುಂದಾಗಿವೆ. ಇನ್ನು ಶಾಲೆಗಳು ಹಾಗೂ ಕಾಲೇಜುಗಳಿಗೆ ಸ್ಥಳೀಯ ಹವಾಮಾನ ಪರಿಸ್ಥಿತಿಯನ್ನು ಗಮನಿಸಿ ರಜೆ ಘೋಷಿಸುವ ಸಾಧ್ಯತೆ ಕೂಡ ಇದೆ. ಗ್ರಾಮೀಣ ರಸ್ತೆಗಳು ಮಳೆಯಿಂದ ಹಾನಿಗೊಳಗಾಗುವ ಸಾಧ್ಯತೆ ಇರೋದ್ರಿಂದ ಸಾರಿಗೆ ಇಲಾಖೆಯು ಕೂಡ ಮುನ್ನೆಚ್ಚರಿಕಾ ಕ್ರಮವನ್ನು ಕೈಗೊಳ್ತಾ ಇದೆ. ಇನ್ನು ಜನರು ಮನೆಗಳಲ್ಲಿ ಅಗತ್ಯ ಆಹಾರ, ನೀರು, ಔಷಧಿ ಸಂಗ್ರಹಿಸುವುದು ಒಳಿತು. ಮಕ್ಕಳು ಹಾಗೂ ಹಿರಿಯರು ಹೆಚ್ಚು ಜಾಗರೂಕರಾಗಿ ಇರಬೇಕು. ಏಕೆಂದರೆ ಮಿಂಚು ಬಡಿತ, ಮರ ಬಿದ್ದು ಗಾಯಗೊಳ್ಳುವ ಘಟನೆಗಳು ಮಳೆಗಾಲದಲ್ಲಿ ಜಾಸ್ತಿ ಇರುತ್ತೆ. ಸರ್ಕಾರ ಹಾಗೂ ಹವಾಮಾನ ಇಲಾಖೆ ನೀಡುವ ಪ್ರತಿಯೊಂದು ಎಚ್ಚರಿಕೆಯನ್ನ ಗಂಭೀರವಾಗಿ ತೆಗೆದುಕೊಳ್ಬೇಕು. ಇನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಬರುವ ಒಂದು ಸುಳ್ಳು ಸುದ್ದಿಗಳಲ್ಲಿ ನಂಬಿಕೆ ಇಡದೆ ಅಧಿಕೃತ ಮೂಲಗಳಿಂದ ಮಾತ್ರ ಮಾಹಿತಿ ಪಡೆಯುವುದು ಮುಖ್ಯ. ಈಗಾಗಲೇ ಕೆಲವು ಜಿಲ್ಲೆಗಳಲ್ಲಿ ಸೇತುವೆಗಳಿಂದ ನೀರು ಹರಿದು ಬರುತ್ತಿರುವ ದೃಶ್ಯಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇದೆ. ಅತಿಯಾದ ಮಳೆಯ ಪರಿಣಾಮವಾಗಿ ನದಿ, ಹಳ್ಳಗಳು ತುಂಬಿ ಒಂದು ಆ ಹರಿಯುವ ಸ್ಥಿತಿ ಉಂಟಾಗಿದೆ. ವಿದ್ಯುತ್ ವ್ಯತ್ಯಯ ಉಂಟಾಗುವ ಸಾಧ್ಯತೆ ಇರೋದ್ರಿಂದ ಜನರು ಒಂದು ಫೋನು ಅಥವಾ ಅಗತ್ಯ ಉಪಕರಣಗಳನ್ನು ಚಾರ್ಜ್ ಮಾಡಿಟ್ಕೊಳ್ಬೇಕು. ಯಾವುದೇ ಒಂದು ತುರ್ತು ಪರಿಸ್ಥಿತಿಯಲ್ಲಿ ಸ್ಥಳೀಯ ಆಡಳಿತ ಅಥವಾ ವಿಪತ್ತು ನಿರ್ವಹಣಾ ಪಡೆಗೆ ತಕ್ಷಣ ಮಾಹಿತಿ ನೀಡಬೇಕು. ಮಳೆಗಾಲದಲ್ಲಿ ಆರೋಗ್ಯ ಕಾಪಾಡಿಕೊಳ್ಳುವುದು ತುಂಬಾ ಮುಖ್ಯ. ತಂಪಿನಿಂದ ಜ್ವರ, ಶೀತ, ಕೆಮ್ಮು ಹೆಚ್ಚಾಗುವ ಸಾಧ್ಯತೆ ಇರೋದ್ರಿಂದ ಬಿಸಿಯಾದ ಆಹಾರ, ನೀರು ಸೇವಿಸಬೇಕು. ಮಳೆಯ ನೀರು ಕುಡಿಯೋದಕ್ಕೆ ತಪ್ಪಿಸಿ ಕುದಿಸುವ ಒಂದು ನೀರನ್ನೇ ಸೇವಿಸಬೇಕು. ಮಳೆಯಿಂದ ರಕ್ಷಣೆಗಾಗಿ ಅಗತ್ಯ ಮಳೆಯ ಉಡುಪು, ಚಪ್ಪಲಿ, ಒಂದು ಕೋಟ್ಗಳನ್ನು ಬಳಕೆ ಮಾಡಬೇಕು. ರಸ್ತೆಗಳಲ್ಲಿ ಸಂಚಾರ ಮಾಡುವವರು ವಾಹನಗಳನ್ನು ಎಚ್ಚರಿಕೆಯಿಂದ ಓಡಿಸಬೇಕು. ಏಕೆಂದರೆ ಮಳೆ ಮತ್ತು ಈ ಥರ ಫುಲ್ ಗಾಳಿಯಿಂದ ಅಪಾಯ ಜಾಸ್ತಿ ಇರುತ್ತೆ. ರಾತ್ರಿ ಸಮಯದಲ್ಲಿ ದೀಪಗಳನ್ನು ಆನ್ ಇಟ್ಕೊಂಡು ಸಂಚರಿಸಬೇಕು. ಕರಾವಳಿ ಮತ್ತು ಮಲೆನಾಡು ಪ್ರದೇಶಗಳಲ್ಲಿ ಪ್ರವಾಸಕ್ಕೆ ಹೋಗುವ ಯೋಜನೆಗಳನ್ನು ತಾತ್ಕಾಲಿಕವಾಗಿ ಕೈಬಿಡಬೇಕು, ಇಲ್ಲ ಅದನ್ನ ಮುಂದೆ ಹಾಕಬಹುದು. ಹವಾಮಾನ ಪರಿಸ್ಥಿತಿ ಸುಧಾರಿಸಿದ ನಂತರನೇ ಹೊರಗಡೆ ಹೋಗೋದು ತುಂಬಾನೇ ಒಳ್ಳೆಯದು. ಕೃಷಿಕರು ಮಳೆಯಿಂದ ಹಾನಿಯಾಗಬಹುದಾದ ಗೊಬ್ಬರ, ಬೀಜ, ಯಂತ್ರೋಪಕರಣಗಳನ್ನು ಸುರಕ್ಷಿತ ಸ್ಥಳದಲ್ಲಿ ಇರಿಸಬೇಕು. ಮಳೆಯಿಂದಾಗಿ ಮನೆಗೆ ನೀರು ನುಗ್ಗಿದ್ರೆ ತಕ್ಷಣವೇ ನೀರು ಹೊರಹಾಕುವ ವ್ಯವಸ್ಥೆ ಮಾಡಬೇಕು. ಹವಾಮಾನ ಇಲಾಖೆ ದಿನಕ್ಕೆ ಎರಡು ಬಾರಿ ಎಚ್ಚರಿಕೆ ಮಾಹಿತಿಯನ್ನು ಬಿಡುಗಡೆ ಮಾಡ್ತಾನೆ ಇರುತ್ತೆ. ಅದನ್ನು ಗಮನಿಸುವುದು ಕಡ್ಡಾಯ. ಜನರ ಜೀವ ಹಾಗೂ ಆಸ್ತಿ ರಕ್ಷಣೆಗಾಗಿ ಎಲ್ಲರೂ ಕೂಡ ಸಹಕರಿಸಬೇಕು. ಈ ಹದಿನಾಲ್ಕು ಜಿಲ್ಲೆಗಳ ಜನರಿಗೆ ಮುಂದಿನ ದಿನಗಳು ಬಹಳ ಒಂದು ಜಾಗರೂಕತೆಯಿಂದ ಇರಬೇಕು ಅಂತ ಸೂಚನೆ ಮಾಡಿದ್ದಾರೆ. ಏಕೆಂದ್ರೆ ಮಳೆಗಾಲದ ಒಂದು ಅನಿಂದ್ರಿಯ ಅನಿಯಂತ್ರಣ ಆಗಿ ಪ್ರತಿ ವ್ಯಕ್ತಿಯು ಕೂಡ ತಮ್ಮ ಹಾಗೂ ಕುಟುಂಬದ ಸುರಕ್ಷತೆಯನ್ನ ಮೊದಲ ಒಂದು ಆದ್ಯತೆಯಾಗಿ ಇಟ್ಕೊಂಡು ನಡೆದುಕೊಳ್ಬೇಕು. ಮಳೆ ಎಷ್ಟು ಪ್ರಬಲ ಆಗಿದ್ರು ಕೂಡ ನಮ್ಮ ಜವಾಬ್ದಾರಿಯುತ ನಡೆ ಮಾತ್ರ ನಮ್ಮ ರಕ್ಷಣೆಗೆ ನೆರವಾಗುತ್ತೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಈ ಥರ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ. ಜೈ ಹಿಂದ್, ಜೈ ಭಾರತ್ ಮಾತೆ. ಮೀನುಗಾರಿಕೆ ಸಮುದ್ರಕ್ಕೆ ಹೋಗಬಾರ್ದು ಅಂತ ತೀವ್ರ ಎಚ್ಚರಿಕೆಯನ್ನು ನೀಡಲಾಗಿದೆ. ಬಲವಾದ ಗಾಳಿ ಹಾಗೂ ಎತ್ತರದ ಒಂದು ಅಲೆಗಳ ಸಾಧ್ಯತೆ ಇರೋದ್ರಿಂದ ಕರಾವಳಿ ಪ್ರದೇಶಗಳಲ್ಲಿ ಒಂದು ಸುರಕ್ಷಿತ ಒಂದು ಸ್ಥಳಗಳಿಗೆ ತೆರಳಬೇಕು. ಇನ್ನು ನಗರ ಪ್ರದೇಶಗಳಲ್ಲಿ ನೀರು ನುಗ್ಗೋದು, ಮರ ಬೀಳೋದು ಹಾಗೂ ವಿದ್ಯುತ್ ತಂತಿ ಒಂದು ಕಳಚುವ ಅಪಾಯ ಇರೋದ್ರಿಂದ ಅನಗತ್ಯವಾಗಿ ಮನೆ ಹೊರಗೆ ಹೋಗೋದನ್ನು ತಪ್ಪಿಸೋದಕ್ಕೆ ಉತ್ತಮ ಅಂತ ಹೇಳ್ತಾರೆ. ಹವಾಮಾನ ತಜ್ಞರ ಪ್ರಕಾರ ಈ ಬಾರಿ ಮಳೆಯ ತೀವ್ರತೆ ಸಾಮಾನ್ಯಕ್ಕಿಂತ ಹೆಚ್ಚು ಇರುವ ಸಾಧ್ಯತೆ ಇದೆ. ವಾಯುಮಂಡಲದಲ್ಲಿ ಉಂಟಾದ ಒಂದು ಕಡಿಮೆ ಒತ್ತಡ ಹಾಗೂ ಬಂಗಾಳ ಕೊಲ್ಲಿಯಲ್ಲಿನ ಹವಾಮಾನ ಬದಲಾವಣೆಗಳಿಂದ ಮಳೆ ಪ್ರಮಾಣ ಜಾಸ್ತಿ ಆಗುವ ಸಾಧ್ಯತೆ ಇದೆ. ಕಳೆದ ವರ್ಷಗಳಿಂದ ಈ ವರ್ಷ ಮಳೆಯ ಒಂದು ತೀವ್ರತೆ ಹೆಚ್ಚಿರೋದ್ರಿಂದ ಜಿಲ್ಲಾಡಳಿತಗಳು ಈಗಲೇ ತುರ್ತು ಸಿದ್ಧತೆ ಮಾಡಿಕೊಳ್ತಾ ಇವೆ. ಗ್ರಾಮ ಪಂಚಾಯಿತಿಗಳು, ತಾಲೂಕು ಕಚೇರಿಗಳು ಮತ್ತು ಜಿಲ್ಲಾಧಿಕಾರಿ ಕಚೇರಿಗಳು ಗ್ರಾಮಸ್ಥರಿಗೆ ಎಚ್ಚರಿಕೆ ನೀಡಲು ಮುಂದಾಗಿವೆ.
ಇನ್ನು ಶಾಲೆಗಳು ಹಾಗೂ ಕಾಲೇಜುಗಳಿಗೆ ಸ್ಥಳೀಯ ಹವಾಮಾನ ಪರಿಸ್ಥಿತಿಯನ್ನು ಗಮನಿಸಿ ರಜೆ ಘೋಷಿಸುವ ಸಾಧ್ಯತೆ ಕೂಡ ಇದೆ. ಗ್ರಾಮೀಣ ರಸ್ತೆಗಳು ಮಳೆಯಿಂದ ಹಾನಿಗೊಳಗಾಗುವ ಸಾಧ್ಯತೆ ಇರೋದ್ರಿಂದ ಸಾರಿಗೆ ಇಲಾಖೆಯು ಕೂಡ ಮುನ್ನೆಚ್ಚರಿಕಾ ಕ್ರಮವನ್ನು ಕೈಗೊಳ್ತಾ ಇದೆ. ಇನ್ನು ಜನರು ಮನೆಗಳಲ್ಲಿ ಅಗತ್ಯ ಆಹಾರ, ನೀರು, ಔಷಧಿ ಸಂಗ್ರಹಿಸುವುದು ಒಳಿತು. ಮಕ್ಕಳು ಹಾಗೂ ಹಿರಿಯರು ಹೆಚ್ಚು ಜಾಗರೂಕರಾಗಿ ಇರಬೇಕು. ಏಕೆಂದರೆ ಮಿಂಚು ಬಡಿತ, ಮರ ಬಿದ್ದು ಗಾಯಗೊಳ್ಳುವ ಘಟನೆಗಳು ಮಳೆಗಾಲದಲ್ಲಿ ಜಾಸ್ತಿ ಇರುತ್ತೆ. ಸರ್ಕಾರ ಹಾಗೂ ಹವಾಮಾನ ಇಲಾಖೆ ನೀಡುವ ಪ್ರತಿಯೊಂದು ಎಚ್ಚರಿಕೆಯನ್ನ ಗಂಭೀರವಾಗಿ ತೆಗೆದುಕೊಳ್ಬೇಕು. ಇನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಬರುವ ಒಂದು ಸುಳ್ಳು ಸುದ್ದಿಗಳಲ್ಲಿ ನಂಬಿಕೆ ಇಡದೆ ಅಧಿಕೃತ ಮೂಲಗಳಿಂದ ಮಾತ್ರ ಮಾಹಿತಿ ಪಡೆಯುವುದು ಮುಖ್ಯ. ಈಗಾಗಲೇ ಕೆಲವು ಜಿಲ್ಲೆಗಳಲ್ಲಿ ಸೇತುವೆಗಳಿಂದ ನೀರು ಹರಿದು ಬರುತ್ತಿರುವ ದೃಶ್ಯಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇದೆ. ಅತಿಯಾದ ಮಳೆಯ ಪರಿಣಾಮವಾಗಿ ನದಿ, ಹಳ್ಳಗಳು ತುಂಬಿ ಒಂದು ಆ ಹರಿಯುವ ಸ್ಥಿತಿ ಉಂಟಾಗಿದೆ. ವಿದ್ಯುತ್ ವ್ಯತ್ಯಯ ಉಂಟಾಗುವ ಸಾಧ್ಯತೆ ಇರೋದ್ರಿಂದ ಜನರು ಒಂದು ಫೋನು ಅಥವಾ ಅಗತ್ಯ ಉಪಕರಣಗಳನ್ನು ಚಾರ್ಜ್ ಮಾಡಿಟ್ಕೊಳ್ಬೇಕು. ಯಾವುದೇ ಒಂದು ತುರ್ತು ಪರಿಸ್ಥಿತಿಯಲ್ಲಿ ಸ್ಥಳೀಯ ಆಡಳಿತ ಅಥವಾ ವಿಪತ್ತು ನಿರ್ವಹಣಾ ಪಡೆಗೆ ತಕ್ಷಣ ಮಾಹಿತಿ ನೀಡಬೇಕು. ಮಳೆಗಾಲದಲ್ಲಿ ಆರೋಗ್ಯ ಕಾಪಾಡಿಕೊಳ್ಳುವುದು ತುಂಬಾ ಮುಖ್ಯ. ತಂಪಿನಿಂದ ಜ್ವರ, ಶೀತ, ಕೆಮ್ಮು ಹೆಚ್ಚಾಗುವ ಸಾಧ್ಯತೆ ಇರೋದ್ರಿಂದ ಬಿಸಿಯಾದ ಆಹಾರ, ನೀರು ಸೇವಿಸಬೇಕು. ಮಳೆಯ ನೀರು ಕುಡಿಯೋದಕ್ಕೆ ತಪ್ಪಿಸಿ ಕುದಿಸುವ ಒಂದು ನೀರನ್ನೇ ಸೇವಿಸಬೇಕು. ಮಳೆಯಿಂದ ರಕ್ಷಣೆಗಾಗಿ ಅಗತ್ಯ ಮಳೆಯ ಉಡುಪು, ಚಪ್ಪಲಿ, ಒಂದು ಕೋಟ್ಗಳನ್ನು ಬಳಕೆ ಮಾಡಬೇಕು. ರಸ್ತೆಗಳಲ್ಲಿ ಸಂಚಾರ ಮಾಡುವವರು ವಾಹನಗಳನ್ನು ಎಚ್ಚರಿಕೆಯಿಂದ ಓಡಿಸಬೇಕು. ಏಕೆಂದರೆ ಮಳೆ ಮತ್ತು ಈ ಥರ ಫುಲ್ ಗಾಳಿಯಿಂದ ಅಪಾಯ ಜಾಸ್ತಿ ಇರುತ್ತೆ. ರಾತ್ರಿ ಸಮಯದಲ್ಲಿ ದೀಪಗಳನ್ನು ಆನ್ ಇಟ್ಕೊಂಡು ಸಂಚರಿಸಬೇಕು. ಕರಾವಳಿ ಮತ್ತು ಮಲೆನಾಡು ಪ್ರದೇಶಗಳಲ್ಲಿ ಪ್ರವಾಸಕ್ಕೆ ಹೋಗುವ ಯೋಜನೆಗಳನ್ನು ತಾತ್ಕಾಲಿಕವಾಗಿ ಕೈಬಿಡಬೇಕು, ಇಲ್ಲ ಅದನ್ನ ಮುಂದೆ ಹಾಕಬಹುದು. ಹವಾಮಾನ ಪರಿಸ್ಥಿತಿ ಸುಧಾರಿಸಿದ ನಂತರನೇ ಹೊರಗಡೆ ಹೋಗೋದು ತುಂಬಾನೇ ಒಳ್ಳೆಯದು. ಕೃಷಿಕರು ಮಳೆಯಿಂದ ಹಾನಿಯಾಗಬಹುದಾದ ಗೊಬ್ಬರ, ಬೀಜ, ಯಂತ್ರೋಪಕರಣಗಳನ್ನು ಸುರಕ್ಷಿತ ಸ್ಥಳದಲ್ಲಿ ಇರಿಸಬೇಕು. ಮಳೆಯಿಂದಾಗಿ ಮನೆಗೆ ನೀರು ನುಗ್ಗಿದ್ರೆ ತಕ್ಷಣವೇ ನೀರು ಹೊರಹಾಕುವ ವ್ಯವಸ್ಥೆ ಮಾಡಬೇಕು. ಹವಾಮಾನ ಇಲಾಖೆ ದಿನಕ್ಕೆ ಎರಡು ಬಾರಿ.